ನಮಸ್ಕಾರ ವೀಕ್ಷಕರೇ, BG plus ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ.
ಅವ್ನು ಕರ್ಕೊಂಬ, ಅವ್ನು ಕರಿಬೇಕಾಯ್ತು ಅವ್ನು.
ಇಲ್ಲ ಅಲ್ಲಿ ಮತ್ತೆ ಎಷ್ಟು ವರ್ಷ ಕಾಣಲ್ಲ ಒಳಗೆ ಅಂತಂದ್ರ ನಮ್ಗ ಸಾಮಾನ್ ಇಲ್ಲ ಅಂತ ಹೇಳ ನಾವ.
ಕೂಡ ಹಾಳಾಗೈತೆ ಅದ.
ಹಾಗಾದ್ರೆ ತಿಂಬಪ್ಪಗ ಹಚ್ಚು ಇಲ್ಲತ್ತೆ ಗೋಡೆ ಹೋಗ್ಕೊಂಡು ಪೇಪರ್ಗೆ ಹಚ್ಚು ನೋಡಿ ಅಂತ ಹೇಳ ನಾವು ಹೇಳ.
ನಾಳೆ ಬರ್ತಾವ ಪೇಪರ್.
ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಡಿ ಕೈಗೊಂಡ ಜಲಜೀವನ್ ಮಷಿನ್ ಕಾಮಗಾರಿಯ ಕುಡಿಯುವ ನೀರಿನ ಮುಖ್ಯ ಪೈಪ್ಲೈನ್ ಒಡೆದು ಅಪಾರ ಪ್ರಮಾಣದಲ್ಲಿ ನೀರು ಸೋರಿಕೆಯಾಗುತ್ತಿದ್ದು, ಇದರಿಂದ ಪೈಪ್ಲೈನ್ ಪಕ್ಕದ ಮನೆಯ ಅಡಿಪಾಯ ಸೇರಿ ಗೋಡೆಯು ತೇವಗೊಂಡು ಬೀಳುವ ಆತಂಕ ಮನೆಯವರಿಂದ ವ್ಯಕ್ತವಾಗಿದೆ. ಕುಷ್ಟಗಿ ತಾಲೂಕಿನ ಕೊರಟಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಖಾಪುರ ಗ್ರಾಮದ ಜನತಾ ಕಾಲೋನಿಯಲ್ಲಿ ವಾಸವಾಗಿರುವ ಬಡ ರೈತ ದ್ಯಾಮಣ್ಣ ಪೊಲೀಸ್ ಪಾಟೀಲ್ ಎಂಬುವರಿಗೆ ಸೇರಿದ ಮಣ್ಣಿನ ಮನೆ ಇದಾಗಿದೆ. ಈ ಕುರಿತು ರೈತ ಮಾಧ್ಯಮ ಮುಂದೆ ಅಳಲು ತೋಡಿಕೊಂಡಿದ್ದಾನೆ. ಕಳೆದ 20 ದಿನಗಳಿಂದ ಮನೆಯ ಮುಂದೆ ಹಾದು ಹೋಗಿರುವ ಜಲಜೀವನ್ ಮಷಿನ್ ಕುಡಿಯುವ ನೀರಿನ ಮುಖ್ಯ ಪೈಪು ಒಡೆದ ಪರಿಣಾಮ ಅಪಾರ ಪ್ರಮಾಣದ ನೀರು ಪೋಲಾಗುತ್ತಿದೆ. ನೀರಿನ ಸೋರಿಕೆಯಿಂದ ನೆಲ ಸಂಪೂರ್ಣ ತೇವಗೊಂಡು ವಾಸದ ಮನೆಯ ಅಡಿಪಾಯಕ್ಕೆ ನೀರು ನುಗ್ಗುತ್ತಿದೆ. ಸದ್ಯ ಮನೆಯ ಗೋಡೆಗಳು ಪೂರ್ಣ ತಂಪೇರಿವೆ. ಜೊತೆಗೆ ಬಿಟ್ಟು ಬಿಡದೆ ಮಳೆ ಕೂಡ ಸುರಿಯುತ್ತಿರುವುದರಿಂದ ಸಂಪೂರ್ಣವಾಗಿ ಮನೆ ಕಳೆದುಕೊಳ್ಳುವ ಆತಂಕ ಎದುರಾಗಿದೆ. ಮನೆಯಲ್ಲಿ ಪತ್ನಿ, ಚಿಕ್ಕ ಮಕ್ಕಳು, ಆಕಳು, ಎಮ್ಮೆ, ಸಾಕು ಪ್ರಾಣಿಗಳು ಸೇರಿದಂತೆ ದವಸ ಧಾನ್ಯ ಸಾಮಗ್ರಿಗಳು ಇವೆ. ಹಾಲು ಮಾರಿ ಬದುಕು ಸಾಗಿಸುತ್ತಿದ್ದೇನೆ. ಯಾವುದೇ ಸಂದರ್ಭದಲ್ಲಿ ಮನೆ ಬಿದ್ದು ಜೀವಹಾನಿ ಸಂಭವಿಸಿದರೆ ನಮಗ್ಯಾರು ದಿಕ್ಕು ಎಂದು ಕಣ್ಣೀರು ಹಾಕುತ್ತಿದ್ದಾನೆ. ಈ ಕುರಿತು ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಸಿಬ್ಬಂದಿ ಸೇರಿ ಸದಸ್ಯರ ಗಮನಕ್ಕೆ ತಂದರೆ ಕ್ಯಾರೆ ಎನ್ನುತ್ತಿಲ್ಲ. ತಾಲೂಕು ಪಂಚಾಯಿತಿ ಇಒ ಗಮನಕ್ಕೆ ತಂದರೆ ಮತ್ತು ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತರುವುದಾಗಿ ಹೇಳುತ್ತಿದ್ದಾರೆ ವಿನಃ ಸಮಸ್ಯೆಗೆ ಪರಿಹಾರ ಕಲ್ಪಿಸುತ್ತಿಲ್ಲ. ಕಚೇರಿಗಳಿಗೆ ಅಲೆದು ಅಲೆದು ಸಾಕಾಗಿದೆ. ನನ್ನ ಮನೆಯನ್ನು ಉಳಿಸಿಕೊಳ್ಳಲು ಏನಾದರೂ ಪರಿಹಾರ ಹುಡುಕಿಕೊಡಿ ಎಂದು ಮಾಧ್ಯಮದವರ ಮುಂದೆ ರೈತ ಅಂಗಲಾಚುತ್ತಿದ್ದಾನೆ. ಈ ಕುರಿತು ತಾಲೂಕು ಪಂಚಾಯಿತಿ ಇಒ ಪಂಪಾಪತಿ ಹಿರೇಮಠ ಅವರ ಗಮನಕ್ಕೆ ತಂದರೆ, ಜೆಜೆಎಂ ಕಾಮಗಾರಿ ನಿರ್ವಹಣೆ ನಮ್ಮ ವ್ಯಾಪ್ತಿಯಲ್ಲಿ ಬರುವುದಿಲ್ಲ, ಸಂಬಂಧಿಸಿದ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಹಾಗೂ ನೈರ್ಮಲ್ಯ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಸುರೇಶ್ ಅವರನ್ನು ಸಂಪರ್ಕಿಸಿ ಸರಿಪಡಿಸಲು ಸೂಚನೆ ನೀಡುವುದಾಗಿ ತಿಳಿಸಿದ್ದಾರೆ. ಆರ್ಡಬ್ಲ್ಯೂಎಸ್ ಎಡಬ್ಲ್ಇ ಸುರೇಶ್ ಅವರನ್ನು ಮೊಬೈಲ್ ಮೂಲಕ ಸಂಪರ್ಕಿಸಿದರೆ ಕರೆ ಸ್ವೀಕರಿಸುತ್ತಿಲ್ಲ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅವರ ಆಪ್ತ ಸಹಾಯಕನ ಗಮನಕ್ಕೆ ತರುವ ಮೂಲಕ ಈ ಕುರಿತು ತಿಳಿಸಲಾಗಿದೆ. ಆದಾಗ್ಯೂ ಈವರೆಗೆ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ. ಪೈಪಿನಿಂದ ನೀರು ಸೋರಿಕೆಯಿಂದ ಮನೆಗೆ ಯಾವುದೇ ರೀತಿಯ ಅಪಾಯ ಎದುರು ಆಗದಿರಲು ರೈತ ದ್ಯಾಮಣ್ಣನ ಕುಟುಂಬಸ್ಥರು ಹಗಲಿರುಳು ಎನ್ನದೆ ನೀರನ್ನು ನಿತ್ಯ ತುಂಬಿ ಚೆಲ್ಲುತ್ತಿದ್ದಾರೆ. ಅಧಿಕಾರಿಗಳು ಅಲಕ್ಷ್ಯ ತೋರದೆ ಪೈಪ್ಲೈನ್ ದುರಸ್ತಿಪಡಿಸಿ ರೈತನ ಮನೆ ಉಳಿಸುವರೋ ಇಲ್ಲವೋ ಕಾದು ನೋಡಬೇಕಿದೆ.